ಈ ದಿನ ಪ್ರಸ್ತುತವಾಗಿ ಡಿ ಜೆ ಬೇಕೇ ಬೇಡವೇ ಎನ್ನುವಂತಹ ಆ ಪ್ರಶ್ನೆ ಉದ್ಭವಿಸ್ತಿದೆ. ದಸರಾ ಅಥವಾ ಗಣಪತಿ ಉತ್ಸವ ಈ ಸಂದರ್ಭಗಳಲ್ಲಿ, ಈ ಆಚರಣೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಡಿ ಜೆಯ ಬಳಕೆ ಎಷ್ಟು ಸರಿ ಎನ್ನುವಂತಹ ಪ್ರಶ್ನೆ ಎಲ್ರಿಗೂ ಕಾಡ್ತಾ ಇದೆ. ನಾನು ಹೇಳೋದಾದರೆ ಈ ಡಿ ಜೆ ಬಳಕೆಗೆ ಕಡಿವಾಣ ಹಾಕಬೇಕಾಗತ್ತೆ. ಯಾಕಂದರೆ ಭಾರತೀಯ ಸಂಸ್ಕೃತಿಯನ್ನು, ಸಂಪ್ರದಾಯವನ್ನು, ಆಚಾರ ಆಚಾರ ವಿಚಾರಗಳನ್ನು ಪ್ರತಿನಿಧಿಸುವಂತಹ, ಪ್ರತಿಪಾದಿಸುವಂತಹ ಈ ಹಬ್ಬಗಳಲ್ಲಿ, ಹಬ್ಬಗಳ ಆಚರಣೆಯಲ್ಲಿ ಜನ ಡಿ ಜೆ ಬಳಸುವುದಕ್ಕೆ ಕಡಿವಾಣ ಹಾಕಬೇಕಾಗತ್ತೆ. ಯಾಕೆಂದರೆ ಈ ಮಾ ಬದುಕಿನ ಮೌಲ್ಯಗಳಿಗೆ ಆದ್ಯತೆ ನೀಡುವಂತಹ ಅಂಶಗಳು ಇರ್ಬೋದು, ಜನಪದ ಕಲೆಗೆ ಅಥವಾ ವಾಲಗ ವಾದ್ಯಗಳಿಗೆ, ಇಂತಹ ಈ ಭಾರತೀಯತೆಗೆ ಆದ್ಯತೆ ನೀಡುವಂತಹ ಅಂಶಕ್ಕೆ ಪ್ರಾತಿನಿಧ್ಯತೆ ನೀಡಬೇಕೇ ಹೊರತಾಗಿ ಈ ಪಾಶ್ಚಾತ್ಯ ಸಂಸ್ಕೃತಿಯನ್ನು ಅನುಸರಿಸುವಂತಹ ಆ ನಿಟ್ಟಿನಲ್ಲಿ ಈ ಯುವ ಜನತೆ ಡಿ ಜೆಗೆ ಆದ್ಯತೆ ನೀಡುವುದಕ್ಕೆ ನನ್ನ ಒಪ್ಪಿಗೆ ಇಲ್ಲ. ಯಾಕಂದರೆ ಈ ಡಿ ಜೆಯ ಮೂಲಕ ವಿದ್ಯಾರ್ಥಿಗಳು ಇನ್ನಿತರ ಸಮಸ್ಯೆಗಳನ್ನು ಹುಟ್ಟು ಹಾಕಲಿಕ್ಕೆ ಕಾರಣಕರ್ತರಾಗ್ತಾ ಇದ್ದಾರೆ. ಡಿ ಜೆ ಬಳಸೋರಲ್ಲಿ ಕೆಲವೊಮ್ಮೆ ಮದ್ಯ ವ್ಯಸನಿಗಳಿರ್ಬೋದು ಅಥವಾ ಮಾದಕ ದ್ರವ್ಯಗಳ ಬಳಸುವವರು, ಮಾದಕ ದ್ರವ್ಯಗಳನ್ನು ಬಳಸುವವರು ಇರ್ಬೋದು. ಇವರೆಲ್ಲ ಹೆಚ್ಚಾಗಿ ಡಿ ಜೆಗೆ ಆದ್ಯತೆಯನ್ನು ನೀಡ್ತಾ ಇದ್ದಾರೆ. ನಿಜವಾಗಿ ಯುವ ಜನತೆ ಈ ನಿಟ್ಟಿನಲ್ಲಿ ಸ್ವಲ್ಪ ಮಟ್ಟಿಗೆ ಜಾಗೃತರಾಗುವುದು ಅತಿ ಮುಖ್ಯವಾಗಿರ್ತದೆ. ವಿವೇಕಾನಂದ ಅಥವಾ ಇನ್ನಿತರ ಯಾವುದೇ ನೀವು ಇತಿಹಾಸ ಪುಟಗಳಲ್ಲಿ ಬರುವಂತಹ ಸಮಾಜಮುಖಿ ವ್ಯಕ್ತಿತ್ವವನ್ನು ಹೊಂದಿದಂತಹ ಸುಧಾರಕರನ್ನು ನೀವು, ಅವರ ಬೋಧನೆಗಳನ್ನು ನೀವು ಅವಲೋಕಿಸಿದರೆ ನಿಜವಾಗಿ ಈ ಯುವಜನತೆ ಎತ್ತ ಸಾಗ್ತಾ ಇದೆ. ದೇಶ, ದೇಶಾಭಿಮಾನ ಅಥವಾ ಈ ಸುಸ್ಥಿರ ಬದುಕು ನಡೆಸಬೇಕಾದ್ರೆ ಸುಸ್ಥಿರ ಬದುಕಿನತ್ತ ಇವರು, ಗಾಂಧೀಜಿ ಹೇಳೋದು ಅದನ್ನೇ, ಸುಸ್ಥಿರ ಬದುಕು ನಡೆಸಬೇಕು, ಸುಸ್ಥಿರ ಬದುಕಿನ ಮೂಲಕ ಸುಸ್ಥಿರ ಅಭಿವೃದ್ಧಿಯನ್ನು, ಡೆವಲಪ್ಮೆಂಟನ್ನು ಕಾಣ್ಬೋದು ಅನ್ನೋದು ಅವರ ವಾದ ಆಗಿರ್ತದೆ. ಆ ತತ್ವಗಳನ್ನು ಸರಳತೆಗೆ ನಾವು ಹೆಚ್ಚಿನ ಆದ್ಯತೆ ನೀಡಬೇಕು. ಇದಲ್ಲದೆ ಕಲೆ, ಭಾರತೀಯ ಕಲೆ, ಭಾರತೀಯ ನೃತ್ಯ, ಭಾರತೀಯ ಆ ಸಂಪ್ರದಾಯಕ್ಕೆ ಹೆಚ್ಚಿನ ಆದ್ಯತೆ ನೀಡಿದರೆ ಈ ವಿದ್ಯಾರ್ಥಿಗಳು ಅಥವಾ ಯುವ ಜನತೆ ಈ ದೇಶಕ್ಕೆ ಕೊಡುಗೆಯನ್ನು ನೀಡ್ಬೋದು, ಸಮಾಜಕ್ಕೆ ಸಮಾಜದಲ್ಲಿ ಪರಿವರ್ತನೆಯನ್ನು ತರ್ಬೋದು, ಶಬ್ದ ಮಾಲಿನ್ಯಕ್ಕೆ ಕಡಿವಾಣ ಹಾಕ್ಬೋದು. ಈ ಡಿ ಜೆಯ ಮೂಲಕ ಆರೋಗ್ಯ ಕೂಡ ತೊಂದರೆಗೆ ಒಳಪಡ್ತದೆ. ನೀವು ಸಮಾಜದಲ್ಲಿ ವಯೋವೃದ್ಧರಿರ್ತಾರೆ ಅಥವಾ ಗರ್ಭಿಣಿ ಸ್ತ್ರೀಯರಿರ್ತಾರೆ ಅಥವಾ ಚಿಕ್ಕ ಮಕ್ಕಳು ಇರ್ತಾರೆ, ಅವರಿಗೆ ಶಬ್ದ ಮಾಲಿನ್ಯ ಮಾಲಿನ್ಯದಿಂದಾಗಿ ಡಿ ಜೆ ಮೂಲಕ ತೊಂದರೆ ಆಗ್ತದೆ. ಡಿ ಜೆಗೆ ಹೆಚ್ಚಿನ ಆದ್ಯತೆ ನೀಡೋದ್ರ ಮೂಲಕ ಪ್ರಾಣಿ ಪಕ್ಷಿಗಳಿಗೂ ಕೂಡ ತೊಂದರೆ ಆಗ್ತದೆ. ಯಾವುದೇ ಒಂದು ಪ್ರಾಣಿ ಅಥವಾ ಈ ಶಬ್ದ ಮಾಲಿನ್ಯ ನೀವು ಕೆಲವೊಮ್ಮೆ ನೋಡ್ಬೋದು, ಕಾಡು ಪ್ರಾಣಿಗಳಿರ್ಬೋದು ಅಥವಾ ಸಾಕು ಪ್ರಾಣಿಗಳಿರ್ಬೋದು, ಈ ಶಬ್ದ ಮಾಲಿನ್ಯದಿಂದ ತಮ್ಮ ಮನಸ್ಥಿತಿಯನ್ನು ಕಳೆದುಕೊಳ್ತವೆ. ಒಂದು ರೀತಿ ಆ ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋಗಲಿಕ್ಕೆ ಇಚ್ಛಿಸ್ತವೆ. ಇಲ್ಲಿ ಮನುಷ್ಯ ಕೂಡ ಅಷ್ಟೇ, ನಾ ಈ ಶಬ್ದ ಮಾಲಿನ್ಯಕ್ಕೆ ಕರ್ಕಶವಾದಾಗ ಅವನ ಮನೋಸ್ಥೈರ್ಯವನ್ನೇ ಆತ ಕಳೆದುಕೊಳ್ತಾನೆ. ಒಂದು ರೀತಿಯ ಗೊಂದಲಕ್ಕೆ ಆತನ ಮನಸ್ಸು ಒಳಪಡ್ತದೆ. ಏನು ಮಾಡಬೇಕು, ಏನು ಮಾಡಬಾರ್ದು ಎನ್ನುವಂತಹ ಆ ನಿಟ್ಟಿನಲ್ಲಿ ಕಾರ್ಯ ಪ್ರವೃತ್ತರಾಗಲಿಕ್ಕೆ ಕಷ್ಟ ಆಗ್ತದೆ. ಅದರಿಂದ ನನ್ನ ಅನಿಸಿಕೆ, ಈ ಡಿ ಜೆಗೆ ಕಡಿವಾಣ ಹಾಕುವುದರ ಮೂಲಕ ಸಾಂಪ್ರದಾಯಿಕ ಅಂಶಗಳಿಗೆ, ಸಾಂಪ್ರದಾಯಿಕ ಆಚರಣೆಗಳಿಗೆ ಆದ್ಯತೆ ನೀಡಿದರೆ ಒಳ್ಳೆಯದು. ಅದು ಭಜನೆ ಇರ್ಬೋದು, ಗಾಯನ ಇರ್ಬೋದು, ಅಥವಾ ಸರಳ ರೀತಿಯ ಆಚರಣೆ ಅನ್ನುವಂಥದ್ದು ಎಲ್ಲ ನಿಟ್ಟಿನಲ್ಲಿ ಒಳ್ಳೆಯದಾಗತ್ತೆ ಅಂತ ನನ್ನ ಅನಿಸಿಕೆ.